CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಅನರ್ಹತೆ ಹೊಂದಿದ್ದ ಅತಿಥಿ ಉಪನ್ಯಾಸಕರ ಸೇವೆಯಲ್ಲಿ ಮುಂದುವರಿಸದಿದ್ದರೆ ಉಗ್ರ ಹೋರಾಟ ಚಂದ್ರಕಾಂತ್. ರಾಜ್ಯದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಸುಮಾರು ವರ್ಷಗಳಿಂದ ಅತ್ಯಂತ ಕಡಿಮೆ ಸಂಬಳದಲ್ಲಿ ಕೆಲಸ ಮಾಡುತ್ತಿರುವ ಅನರ್ಹತೆ ಹೊಂದಿದ್ದ ಅತಿಥಿ ಉಪನ್ಯಾಸಕರ ಸೇವೆಯನ್ನು ಯಥಾಸ್ಥಿತಿ ಮುಂದುವರಿಸಬೇಕು ಎಂದು ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಸಂಘದ ಜಿಲ್ಲಾಧ್ಯಕ್ಷ ಚಂದ್ರಕಾಂತ್ ಸರ್ಕಾರಕ್ಕೆ ಒತ್ತಾಯಿಸಿದರು. ಗುರುವಾರ ಇಲ್ಲಿಯ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರ ಒಂದು ಅನರ್ಹತೆ ಹೊಂದಿರುವ ರಾಜ್ಯದಲ್ಲಿ 5,000ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿರುವ ಅತಿಥಿ ಉಪನ್ಯಾಸಕರನ್ನು ಕೈಬಿಟ್ಟರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು. ಚುನಾವಣೆಯಲ್ಲಿ ಅತಿಥಿ ಉಪನ್ಯಾಸಕರ ಬೇಡಿಕೆಗಳನ್ನು ಈಡೇರಿಸುವುದಾಗಿ ಎಂದು ಭರವಸೆ ನೀಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೊಟ್ಟ ಮಾತಿನಂತೆ ನಡೆದುಕೊಳ್ಳದೆ ಸಾವಿರಾರು ಅತಿಥಿ ಉಪನ್ಯಾಸಕರ ಕುಟುಂಬಗಳು ಬೀದಿಗೆ ಬರುವಂತೆ ಮಾಡುತ್ತಿದ್ದಾರೆ ಎಂದು ದೂರಿದರು. ನ್ಯಾಯಾಲಯವು ನೀಡಿದ ಆದೇಶದಂತೆ ಯುಜಿಸಿ ನಿಯಮಾವಳಿ ಪ್ರಕಾರ ಅರ್ಹತೆ ಹೊಂದಿರುವ ಉಪನ್ಯಾಸಕರನ್ನು ಸೇವೆಯಲ್ಲಿ ಮುಂದುವರಿಸಲಾಗುವುದು ಎಂದು ಹೇಳುವ ಮುಖ್ಯಮಂತ್ರಿಗಳು ನ್ಯಾಯಾಲಯ ಆದೇಶದ ಜತೆಯಲ್ಲಿ ಇನ್ನೂ ಕೆಲವು ವಿಷಯಗಳನ್ನು ತಿಳಿಸಿದೆ, ಅವುಗಳ ಬಗ್ಗೆ ಏಕೆ ಬಾಯಿ ಬಿಡುತ್ತಿಲ್ಲ ಎಂದು ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಯುಜಿಸಿ ನಿಯಮಾವಳಿಯಂತೆ ಅತಿಥಿ ಉಪನ್ಯಾಸಕರನ್ನು ಮುಂದುವರಿಸುವುದಾದರೆ ಕಾಲಾವಕಾಶ ನೀಡಬೇಕು, ಅತಿಥಿ ಉಪನ್ಯಾಸಕರಿಗೆ ಸೇವಾ ಭದ್ರತೆ ಕೊಡುವುದು ಸೇರಿದಂತೆ ಇತರೆ ಪ್ರಮುಖ ಬೇಡಿಕೆಗಳು ಈಡೇರಿಸುವ ಉನ್ನತ ಶಿಕ್ಷಣ ಸಚಿವರಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದರು. ಸುಮಾರು 15-20 ವರ್ಷಗಳಿಂದ ಅತಿ ಕಡಿಮೆ ಸಂಭಾವನೆಯ ಹಣದಲ್ಲಿ ಕೆಲಸ ಮಾಡುತ್ತಿರುತ್ತೇವೆ. ಆದರೆ ಇವತ್ತು ಹೈಕೋರ್ಟ್ ಆದೇಶವನ್ನು ಸಬೂಬು ಮಾಡಿಕೊಂಡು ಸಾವಿರಾರು ಅತಿಥಿ ಉಪನ್ಯಾಸಕರ ಬದುಕು ರಸ್ತೆಗೆ ಬರುವಂತೆ ಮಾಡುವುದು ಸೂಕ್ತವಲ್ಲ ಎಂದ ಅವರು, 60 ವಯಸ್ಸಿನವರೆಗೆ ಎಲ್ಲ ಅತಿಥಿ ಉಪನ್ಯಾಸಕರಿಗೆ ಸೇವೆಯಲ್ಲಿ ಮುಂದುವರಿಸಬೇಕು. ಮೊದಲೇ ಕಡು ಬಡತನದಲ್ಲಿ ಸರ್ಕಾರ ನೀಡುತ್ತಿರುವ ಅತ್ಯಲ್ಪ ಸಂಭಾವನೆಯಲ್ಲಿ ಕುಟುಂಬವನ್ನು ಸಾಗಿಸುತ್ತಿದ್ದಾರೆ. ದಿಢೀರನೆ ಅವರನ್ನು ಕೆಲಸದಿಂದ ತೆಗೆದುಹಾಕಿದರೆ ಭವಿಷ್ಯದಲ್ಲಿ ಬದುಕು ಕಟ್ಟಿಕೊಳ್ಳಲು ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಂಘದ ಪ್ರಮುಖ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
2024-25ನೇ ಸಾಲಿನ ಅತಿಥಿ ಉಪನ್ಯಾಸಕರ ನೇಮಕಾತಿ ಗೊಂದಲವಿದ್ದು ಸಾಕಷ್ಟು ವಿಳಂಬವಾಗ್ತಾ ಇದೆ. ಸರ್ಕಾರ UGC ನಿಯಮಾವಳಿಗಳನ್ನು ಕೋರ್ಟ್ ಆದೇಶದ ಪ್ರಕಾರ ಪಾಲಿಸಲು ಮುಂದಾದರೆ ಸುಮಾರು 5,000ಕ್ಕಿಂತ ಹೆಚ್ಚು ಅತಿಥಿ ಉಪನ್ಯಾಸಕರು ಇದ್ದು ಅವರ ಕುಟುಂಬಗಳು ಬೀದಿಗೆ ಬರುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಈ ಕುರಿತು ಇಂದು ಪತ್ರಿಕಾಗೋಷ್ಠಿಯನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 430 ಪದವಿ ಕಾಲೇಜುಗಳಿದ್ದು ಸುಮಾರು 11,000ಕ್ಕಿಂತ ಹೆಚ್ಚು ಅತಿಥಿ ಉಪನ್ಯಾಸಕರು ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ 50%ರಷ್ಟು ಅಂದರೆ 5,000ರಷ್ಟು ಅತಿಥಿ ಉಪನ್ಯಾಸಕರು UGC ನಿಯಮಾವಳಿ ಪ್ರಕಾರ NET, SET, PhD, MPhil ಪದವಿಗಳನ್ನು ಅರ್ಹತೆ ಹೊಂದಿದ್ದಾರೆ. ಇನ್ನು ಸುಮಾರು 5800ಕ್ಕಿಂತ ಹೆಚ್ಚು ಅತಿಥಿ ಉಪನ್ಯಾಸಕರು ಸಾಕಷ್ಟು ವರ್ಷಗಳಿಂದ ಅತ್ಯಂತ ಕಡಿಮೆ ಸಂಭಾವನೆಯಲ್ಲಿ ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ. ಸುಮಾರು 15-20 ವರ್ಷಗಳಿಂದ ಅತ್ಯಂತ ಕನಿಷ್ಠ ಸಂಭಾವನೆ ಅಂದರೆ 2500 ರೂಪಾಯಿಗಳಿಂದ ಪ್ರತಿ ತಿಂಗಳಿಗೆ ಸರ್ಕಾರ ಕೊಡುವಂತಹ ವೇತನದಿಂದ ಇವತ್ತಿನವರೆಗೂ ಕೂಡ ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ. ಮೊನ್ನೆ ಕಳೆದ ವರ್ಷ ಮಾತ್ರ ಸರ್ಕಾರ ಕೆಲವೊಂದು ವೇತನವನ್ನು ಹೆಚ್ಚಿಸಿತ್ತು. ಆದರೆ ಈ ವರ್ಷ ಕೋರ್ಟ್ ಆದೇಶ UGC ನಿಯಮಾವಳಿ ಪ್ರಕಾರ ಅರ್ಹತೆ ಹೊಂದಿದ ಅತಿಥಿ ಉಪನ್ಯಾಸಕರನ್ನ ನೇಮಕಾತಿ ಮಾಡಿಕೊಳ್ಳಬೇಕು ಅನ್ನುವಂಥ ಗೊಂದಲದಿಂದ ಸಾಕಷ್ಟು ಅತಿಥಿ ಉಪನ್ಯಾಸಕರು ಇವತ್ತು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸಾಕಷ್ಟು ವರ್ಷಗಳಿಂದ ಕೆಲಸ ಮಾಡುತ್ತಾ ಬಂದಿರುವಂತಹ ಅತಿಥಿ ಉಪನ್ಯಾಸಕರಿಗೆ ಒಮ್ಮೆಲೆ ಕಂಟಕ ಎದುರಾಗಿದೆ. UGC ನಿಯಮಾವಳಿಗಳಿದ್ದರೆ ಮಾತ್ರ ಇವರನ್ನ ಮುಂದುವರಿಸುತ್ತೇವೆ ಅನ್ನುವಂಥ ಒಂದು ಹೇಳಿಕೆಯಿಂದಾಗಿ ಇವತ್ತು ಸಾಕಷ್ಟು ಅತಿಥಿ ಉಪನ್ಯಾಸಕರು ಇವತ್ತು ಗೊಂದಲದಲ್ಲಿದ್ದಾರೆ. ಮತ್ತು ಸಾಕಷ್ಟು ಅತಿಥಿ ಉಪನ್ಯಾಸಕರಿಗೆ ಅರ್ಹತೆಯನ್ನು ಪಡೆಯಲು ಸರ್ಕಾರ ಕಾಲಾವಕಾಶವನ್ನು ಕೊಡಬೇಕು. ಒಮ್ಮೆಲೆ ದಿಢೀರನೆ ಅರ್ಹತೆ ಹೊಂದಿಲ್ಲದ ಅತಿಥಿ ಉಪನ್ಯಾಸಕರನ್ನ ನಾವು ಕೈ ಬಿಡಬೇಕಾಗ್ತಾ ಇದೆ ಅನ್ನುವಂಥದ್ದನ್ನ ಗಮನಿಸಿರ್ತಕ್ಕಂಥ ಅತಿಥಿ ಉಪನ್ಯಾಸಕರು ಇವತ್ತು ಸಾಕಷ್ಟು ಸಂಕಷ್ಟಕ್ಕೀಡಾಗಿದ್ದಾರೆ. ಕಿತ್ತು ತಿನ್ನುವಂಥ ಬಡತನ, ಹಸಿವು, ನೋವು, ಇಂಥ ಸ್ಥಿತಿಯಲ್ಲಿ ಅತ್ಯಂತ ಬಡತನದ ಸ್ಥಿತಿಯಲ್ಲಿರ್ತಕ್ಕಂಥ ಅತಿಥಿ ಉಪನ್ಯಾಸಕರು ಸರ್ಕಾರದ ಅತಿಥಿ ಉಪನ್ಯಾಸಕ ಹುದ್ದೆಯನ್ನೇ ನಂಬಿಕೊಂಡಿರ್ತಕ್ಕಂಥ ಅತಿಥಿ ಉಪನ್ಯಾಸಕ ಕುಟುಂಬಗಳು ಇವತ್ತು 5800ಕ್ಕಿಂತ ಹೆಚ್ಚು ಕುಟುಂಬಗಳು ಇವತ್ತು UGC ನಿಯಮಾವಳಿ ಅರ್ಹತೆಯನ್ನು ಹೊಂದಿರುವುದಿಲ್ಲ. ಕಾರಣ ಇಷ್ಟೇ, ಯಾವುದೇ PhD ಪದವಿಯನ್ನ ಪೂರ್ಣಗೊಳಿಸಬೇಕಾದ್ರೆ ಕನಿಷ್ಠ 3ರಿಂದ 4 ವರ್ಷಗಳ ಅವಕಾಶ ಬೇಕು. ಅತಿಥಿ ಉಪನ್ಯಾಸಕ ಹುದ್ದೆಯನ್ನ ಮಾಡ್ತಾ ಒಂದು ಪದವಿಯನ್ನ PhD ಪದವಿಯನ್ನ ಕಂಪ್ಲೀಟ್ ಮಾಡಬೇಕಾದ್ರೆ ಪಾರ್ಟ್ ಟೈಮ್ನಲ್ಲಿ ಸುಮಾರು 7-8 ವರ್ಷಗಳು ಬೇಕು. ಆದರೆ ಸರ್ಕಾರ ಒಮ್ಮೆ ದಿಢೀರನೆ ಅನರ್ಹ ಅತಿಥಿ ಉಪನ್ಯಾಸಕರನ್ನ ಕೈಬಿಡುತ್ತೇವೆ ಅನ್ನುವಂಥ ಒಂದು ಸಂದೇಶವನ್ನ ಗಮನಿಸಿರ್ತಕ್ಕಂಥ ಅತಿಥಿ ಉಪನ್ಯಾಸಕರು ಇವತ್ತು ಸಾಕಷ್ಟು ಸಂಕಷ್ಟಕ್ಕೀಡಾಗಿದ್ದಾರೆ. ಇಂಥ ಸಂದರ್ಭಗಳಲ್ಲಿ ಇವತ್ತು ದೇಶದಲ್ಲಿ UGC ಅಂದ್ರೆ ಒಂದೇ ನಿಯಮ ಇದೆ. ಎಲ್ಲ ಇವತ್ತು ದೇಶದಲ್ಲಿರ್ತಕ್ಕಂಥ ಸಾಕಷ್ಟು ರಾಜ್ಯಗಳಲ್ಲಿ, ಇವತ್ತು ಹರಿಯಾಣ, ಪಂಜಾಬ್, ದೆಹಲಿ ಮುಂತಾದ ರಾಜ್ಯಗಳಲ್ಲಿ ಇವತ್ತು ಅತಿಥಿ ಉಪನ್ಯಾಸಕರು ಕೆಲಸ ಮಾಡ್ತಾ ಇದ್ದಾರೆ. ಅರ್ಹತೆ ಹೊಂದಿದವರು ಕೆಲಸ ಮಾಡ್ತಾ ಇದ್ದಾರೆ, ಅನರ್ಹ ಅತಿಥಿ ಉಪನ್ಯಾಸಕರು ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಸರ್ಕಾರಗಳು ಮಾನವೀಯತೆಯ ದೃಷ್ಟಿಯಿಂದ ಯಾವುದೇ ಅತಿಥಿ ಉಪನ್ಯಾಸಕರನ್ನ ಇಲ್ಲಿಯವರೆಗೆ ಏನು ಕೆಲಸ ಮಾಡ್ತಾ ಬಂದಿರುವಂತಹ ಅತಿಥಿ ಉಪನ್ಯಾಸಕರನ್ನ ಕೈ ಬಿಡಲಾರದೆ ಅವರನ್ನ ಈ ಸೇವೆಯಲ್ಲಿ ತೆಗೆದುಕೊಂಡು ಹೋಗಬೇಕು. UGC ನಿಯಮಾವಳಿಗಳು ಏನೇ ಇದ್ರೂ ಕೂಡ ಅವುಗಳನ್ನ ಅರ್ಹತೆ ಪಡೆಯಲು ಸರ್ಕಾರ ಅವು ಕಾಲಾವಕಾಶ ಮಾಡಿಕೊಡ್ಬೇಕು. ಸರ್ಕಾರದ ಕೋರ್ಟ್ ಆದೇಶ ಅಂದಾಗ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು ಅನ್ನುವಂಥದ್ದನ್ನ ಕೋರ್ಟ್ ಆದೇಶ ಇದೆ. ಅದೇ ರೀತಿಯವಾಗಿ 10 ವರ್ಷಗಳಿಗಿಂತಲೂ ಹೆಚ್ಚು ಕಾಲ ಸೇವೆ ಸಲ್ಲಿಸಿದವರನ್ನ ನಾವು ಖಾಯಂ ಮಾಡ್ತೇವೆ ಅನ್ನುವಂಥ ಮಾತನ್ನ ಸರ್ಕಾರವೇ ಹೇಳುತ್ತದೆ. ಆದರೆ ಇವೆಲ್ಲ ಕೋರ್ಟ್ ಆದೇಶಗಳಾಗಿದ್ದರೂ ಕೂಡ ಸರ್ಕಾರ ಪಾಲನೆ ಮಾಡ್ತಾ ಇಲ್ಲ, ಸರ್ಕಾರದ ವಿವೇಚನೆಗೆ ಬಿಟ್ಟದ್ದು. ಆದರೆ UGC ನಿಯಮಾವಳಿಗಳನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತೇವೆ ಅಂತ ಹೇಳಿದ ತಕ್ಷಣ ಇದರಿಂದ ಸಾವಿರಾರು ಅತಿಥಿ ಉಪನ್ಯಾಸಕರ ಕುಟುಂಬಗಳು ಬೀದಿ ಪಾಲಾಗುವುದರಲ್ಲಿ ಯಾವುದೇ ಸಂದೇಹವೇ ಇಲ್ಲ. ಇಂಥ ಸಂದರ್ಭಗಳಲ್ಲಿ ಸರ್ಕಾರ ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ ಅನ್ನುವಂಥ ಮಾತನ್ನ ಹೇಳ್ತಾರೆ. ಆದರೆ ಇವತ್ತು ಶಿಕ್ಷಕರು, ಶಿಕ್ಷಣ ವ್ಯವಸ್ಥೆ ಇವತ್ತು ಗೊಂದಲದಲ್ಲಿರುವಾಗ ಈ ಅತಿಥಿ ಉಪನ್ಯಾಸಕ ವೃತ್ತಿಯನ್ನೇ ಅವಲಂಬಿಸಿರ್ತಕ್ಕಂಥ ಅತಿಥಿ ಉಪನ್ಯಾಸಕರಿಗೆ ಸೇವಾ ಭದ್ರತೆಯನ್ನು ಕೊಡಬೇಕು. ಸರ್ಕಾರ ಚುನಾವಣೆಗೂ ಪೂರ್ವದಲ್ಲಿ ಅತಿಥಿ ಉಪನ್ಯಾಸಕರುಗಳಿಗೆ ನಾವು ಸೇವಾ ಭದ್ರತೆಯನ್ನು ಕೊಡುತ್ತೇವೆ ಅನ್ನುವಂಥ ಮಾತನ್ನ ಹೇಳಿದರು. ಅಲ್ಲಿ ಯಾವುದೇ UGC ಅರ್ಹತೆ ಅನರ್ಹತೆ ವಿಷಯವನ್ನು ತೆಗೆದುಕೊಂಡಿರಲಿಲ್ಲ. ಯಾರು ಅತಿಥಿ ಉಪನ್ಯಾಸಕರು ಇಲ್ಲಿಯವರೆಗೆ ಸಾಕಷ್ಟು ವರ್ಷಗಳಿಂದ ಸೇವೆ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ನಮ್ಮ ಸರ್ಕಾರ ಒಂದು ವೇಳೆ ಅಸ್ತಿತ್ವಕ್ಕೆ ಬಂದ್ರೆ ಅವರೆಲ್ಲರಿಗೂ ನಾವು ಸೇವಾ ಭದ್ರತೆ ಕೊಡುತ್ತೇವೆ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರು. ಗೌರವಾನ್ವಿತ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಜನಪ್ರಿಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯಜಿಯವರು ಅತಿಥಿ ಉಪನ್ಯಾಸಕರಿಗೆ ಒಳ್ಳೆಯದನ್ನ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಅವರ ವೇತನವನ್ನು ಕೂಡ ಹೆಚ್ಚು ಮಾಡಿದ್ರು. ಅವರಿಗೆ ಸಾಕಷ್ಟು ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಘೋಷಣೆ ಮಾಡಿದ್ರು. ಆದರೆ ಇವತ್ತು ಅವೆಲ್ಲ ಘೋಷಣೆಗಳಿದ್ದರೂ ಕೂಡ ಇವತ್ತು ಸರ್ಕಾರ ಅತಿಥಿ ಉಪನ್ಯಾಸಕರನ್ನ ಅರ್ಹತೆ, ಅತಿಥಿ ಉಪನ್ಯಾಸಕರು ಸಾಕಷ್ಟು ವರ್ಷ ಸೇವೆ ಸಲ್ಲಿಸಿದ್ರು ಕೂಡ, 15-20 ವರ್ಷ ಸೇವೆ ಸಲ್ಲಿಸಿದ್ರು ಕೂಡ ಅವರಿಗೆ ಅರ್ಹತೆ ಇಲ್ಲ ಅನ್ನುವಂಥದ್ದನ್ನ ಗಮನದಲ್ಲಿಟ್ಟುಕೊಂಡು ಅವರನ್ನ ಕೈ ಬಿಟ್ಟರೆ ಮುಂದಿನ ದಿನಗಳಲ್ಲಿ ಅತಿಥಿ ಉಪನ್ಯಾಸಕರ ಸ್ಥಿತಿ ಏನಾಗುತ್ತದೆ? ಯಾವ ದೇಶದಲ್ಲಿ
ನವರಾತ್ರಿ ಮಹೋತ್ಸವ ಎಲ್ಲೆಡೆ ಸಂಭ್ರಮ, ಭಕ್ತರಿಂದ ಮಾತಾ ದೇವಿಗೆ ವಿಶೇಷ ಪೂಜೆ, ಮಹಾಭಿಷೇಕ. ನಗರ ಸೇರಿದಂತೆ ಜಿಲ್ಲಾದ್ಯಂತ ಶರದನವರಾತ್ರಿಯ ಮಹೋತ್ಸವ ಸಡಗರದಿಂದ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ದೇವಿ ಮಂದಿರಗಳಲ್ಲಿ ಹಾಗೂ ಮನೆ ಮನೆಯಲ್ಲಿ ನವರಾತ್ರಿ ಮಹೋತ್ಸವ ಮೊದಲನೇ ದಿವಸ ಘಟಸ್ಥಾಪಿಸುವ ಮುಖಾಂತರ ಚಾಲನೆ ನೀಡಲಾಯಿತು. ನವರಾತ್ರಿ ಮಹೋತ್ಸವದ 9 ದಿವಸಗಳಲ್ಲಿ ದೇವಿ ಮಾತೆಯು ತನ್ನ 9 ಅವತಾರಗಳನ್ನು ಧರಿಸುತ್ತಾಳೆ. ಹೀಗಾಗಿ ನವರಾತ್ರಿ ಎರಡನೇ ದಿವಸವಾದ ಶುಕ್ರವಾರ ಬ್ರಹ್ಮಚಾರಿಣಿ ಅವತಾರದಲ್ಲಿ ದೇವಿಯನ್ನು ಶ್ರದ್ಧೆ ಭಕ್ತಿಯಿಂದ ಪೂಜಿಸಿ ಮಾತೆಯ ಕೃಪೆಗೆ ಭಕ್ತರು ಪಡೆಯುತ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಗರದಲ್ಲಿಯ ದರ್ಜಿ ಗಲ್ಲಿಯಲ್ಲಿ ಅಂಬೇಡ್ಕರ್ ಕಾಲೋನಿ, ಕುಂಬಾರವಾಡ ಸೇರಿದಂತೆ ಇತರೆ ಭವಾನಿ ಮಂದಿರಗಳಲ್ಲಿ ಘಟಸ್ಥಾಪಿಸಿ ಬೆಳಿಗ್ಗೆ ಸಾಯಂಕಾಲ ಎರಡು ಸಮಯ ಪೂಜೆ, ಮಹಾಭಿಷೇಕ, ಕುಂಕುಮಾರ್ಚನೆ, ನಾನಾ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತಿವೆ.
ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿ ಪ್ರದೀಪ್ ಕುಂಟೆ ಅವರು ಅಧಿಕಾರ ಸ್ವೀಕರಿಸಿದ ಬಳಿಕ ಪ್ರಪ್ರಥಮ ಬಾರಿಗೆ ಜಿಲ್ಲೆಯ ಹಲವು ಕಳ್ಳತನ ಪ್ರಕರಣಗಳಲ್ಲಿ ಮತ್ತು ಸಮಾಜದಲ್ಲಿ ಅಶಾಂತಿ ಮೂಡಿಸಿ ಜೈಲು ಸೇರಿ ಹೊರಗೆ ಬಂದಿರುವ ರೌಡಿಗಳನ್ನು ಶುಕ್ರವಾರ ಪರೇಡ್ ನಡೆಸಿದರು. ಈ ಸಂದರ್ಭದಲ್ಲಿ ರೌಡಿ ಪಟ್ಟಿಯಲ್ಲಿದ್ದರೂ ತಮ್ಮ ಸ್ವಭಾವದಲ್ಲಿ ಬದಲಾವಣೆ ಮಾಡಿಕೊಳ್ಳದ ಒಂದಿಬ್ಬರ ರೌಡಿಗಳನ್ನು ತರಾಟೆಗೆ ತೆಗೆದುಕೊಂಡು ಖಡಕ್ ವಾರ್ನಿಂಗ್ ನೀಡಿದರು. ಇಲ್ಲಿಯ ಪೊಲೀಸ್ ಕವಾಯತ್ ಮೈದಾನದಲ್ಲಿ ನಡೆಸಿದ ರೌಡಿ ಪರೇಡ್ಗೆ ಗೈರು ಹಾಜರಾಗಲು ಕಾರಣವೇನು, ಏಕೆ ಬಂದಿರುವುದಿಲ್ಲ ಎನ್ನುವ ವಿಷಯ ಕುರಿತು 5 ದಿವಸದಲ್ಲಿ ವರದಿ ನೀಡುವಂತೆ ಆಯಾಯ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವ ಪಿಎಸ್ಐಗಳಿಗೆ ಗಡುವು ನೀಡಿದರು. ರೌಡಿ ಹೆಸರಿನಿಂದ ಹೊರಗೆ ಬರಬೇಕಾದರೆ ತಾವು ತಮ್ಮ ಸ್ವಭಾವವನ್ನು ಸುಧಾರಿಸಿಕೊಂಡು ಸಮಾಜಮುಖಿಯಾಗಿ ಬದುಕುತ್ತಿರುವುದನ್ನು ಖಾತ್ರಿಯಾದಾಗ ಅಂಥವರನ್ನು ರೌಡಿ ಪಟ್ಟಿಯಿಂದ ತೆಗೆಯಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧಿಕಾರಿ ಚಂದ್ರಕಾಂತ್ ಪೂಜಾರಿ, ಬೀದರ್ ಡಿವೈಎಸ್ಪಿ ಸೇರಿದಂತೆ ಪೊಲೀಸ್ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮಾಡಿದ್ದಾರೆ ನಿನಗೆ?
ಹಿಂಗೆ ಬೇಕಂತಾರೆ ಪಾಲಿಟಿಕ್ಸ್ ಇಲ್ಲಿ ಮಾಡಿ ಸರ್, ಮಾಡಿ ಸರ್.
ಬೇರೆಯವರು ಎಲ್ಲರಿಗೂ ಬಿಟ್ಟು ನಿನಗೆ ಯಾಕೆ ಟಾರ್ಚರ್ ಮಾಡ್ತಾರೆ ಪೊಲೀಸರು?
ಅದು 20 ವರ್ಷದ ಹಿಂದದ ಸರ್.
ಬೇರೆಯವ್ರಿಗೆ ಎಲ್ಲರಿಗೂ ಬಿಟ್ಟು ನಿನಗೆ ಯಾಕೆ ಟಾರ್ಚರ್ ಮಾಡ್ತಾರೆ ಪೊಲೀಸರು? ಅದೇನಯ್ಯ, ಬೇರೆಯವರು ಎಲ್ಲರಿಗೂ ಬಿಟ್ಟು ನಿನಗೆ ಯಾಕೆ ಟಾರ್ಚರ್ ಮಾಡಿದ್ದಾರೆ ಪೊಲೀಸರು?
ಸರ್, ಅವು ಮಾಡಿರಿ, ನಾವು ಹೊಡೆದ್ರಿ ನಸೀಬ.
ನಿನಗೆ ಯಾಕೆ ಟಾರ್ಚರ್ ಮಾಡಿದ್ದಾರೆ ಅಂತ ಕೇಳ್ತಾ ಇದ್ದೆ ನಾನು.
ಈಗ ಅದು ದೇವ್ರಿಗೆ ಗೊತ್ತಿರಿ. ನಾ ಏನು ಹೇಳ್ತೀನಿ ಸರ್, ಟಾರ್ಚರ್ ಮಾಡಿದ್ರು ಅದು
ಏನ್ ಕೇಸ್ ಇದೆ ಅವನ ಮೇಲೆ?
ನಂಗೆ ಆರಾಮಿಲ್ದ್ರ ಭೀ ಎಳ್ಕೊಂಡ್ರಿ ಸರ್. ನಂಗೆ ಪಿಡ್ಸಾಗ್ಯದ.
ಆರಾಮಿಲ್ಲದೆ ಇದ್ರು ಪೊಲೀಸರ ಮೇಲೆ ಕೈ ಹಾಕಿದ್ದೆ ನೀನು.
ಇಲ್ಲ, ಅದು 20 ವರ್ಷದ ಹಿಂದದ ಸರ್. ನಂಗೆ ಇದಾಗಿಲ್ರಿ, ನನ್ನ ಮೈಂಡ್ ಬರಬರ ಇರಲ್ರಿ.
ಮತ್ತೆ ಈಗ ಚೆನ್ನಾಗಿ ಮಾತಾಡ್ತಿದ್ಯಲ್ಲ.
ಈಗ ಚೆನ್ನಾಗಿದ್ರಿ ಸರ್. ಈಗ ನೋಡ್ರಿ, ನಂಗೆ ಫಿಡ್ಸ್ ಬರ್ತದೆ ಸರ್.
ಕೆಲಸ ಮಾಡ್ತಿದ್ದಾರೆ ಇವರು.
NDPS ಕೇಸ್ನಾಗ ಹೋದಾಗ
ಈಗ ಏನ್ ಕೆಲಸ ಮಾಡ್ತಿದ್ದಾರೆ?
ಹೊಲ ಮನೆ ಕೆಲಸ.
ಹೆಂಗ್ ಸಿಗ್ತಿದೆ? ಯಾರ ಹೊಲದಲ್ಲಿ ಕೆಲಸ ಮಾಡ್ತಿದ್ದಾರೆ ಇವರು?
ಇವು ಮಹಾರಾಷ್ಟ್ರ ಲಿಮಿಟ್ಸ್ದಾಗ ಹಳ್ಳಿ
ಇವರು ಮಹಾರಾಷ್ಟ್ರದವ್ರು.
ನಮ್ಮ ಬಾರ್ಡರ್ ಮಹಾರಾಷ್ಟ್ರ.
ಇವ್ರನ್ನ ವಾಚ್ ಮಾಡ್ತೀರಿ, ವಾರಕ್ಕೊಂದ್ಸತಿ ಕರೀರಿ, ವಾರಕ್ಕೊಂದ್ಸತಿ ಕರೀರಿ, ಅಬ್ಸರ್ವ್ ಮಾಡ್ತಾ ಇರಿ.
Yes sir.
ಏಯ್,
ए तोरलेवाडीचे हात उचला.
ಎತ್ರಿ.
वो हंटर से मारने वाले,
ಹಾಕು ಚಲೋ.
ಹಂಟರ್ಲಿಂದ ಇನ್ನೂ ಇದು ಆಗಿಲ್ಲ ಸರ್.
हंटर से मारे ना।
ಪೊಲೀಸ್ ಮೇಲೆ ಕೈ ಹಾಕ್ತೀರಿ. ರೌಡಿ ಪೆರೇಡ್ಗೆ ಕರೆದಿದ್ದಾಗ ಬನ್ನಿ, ಕಡ್ಡಾಯವಾಗಿ ಬನ್ನಿ. 2 ಸತಿ 3 ಸತಿ ಕಡ್ಡಾಯವಾಗಿ ಬನ್ನಿ. ನಾವು ಪರಿಗಣಿಸ್ತೇವೆ, ರಿವ್ಯೂ ಮಾಡ್ತೇವೆ ಕ್ಲೋಸ್ ಮಾಡುವುದನ್ನ. ಇನ್ನು ಬೈ ನೇಮ್ ನನಗೆ ಗೊತ್ತಾಗ್ತಾ ಇದೆ, ಕೆಲವರು ಇನ್ನೂ ಇವತ್ತು ಹಾಜರಾಗಿಲ್ಲ, ಅಲ್ಲಿ ಹೋಗಿದ್ದೀವಿ ಇಲ್ಲಿ ಹೋಗಿದ್ದೇವೆ ಅಂತ. ರೌಡಿ ಪೆರೇಡ್ ಇದೆ ಅಂತ ಒಂದು ವಾರದ ಹಿಂದೆನೆ ನಾನು ಘೋಷಣೆ ಮಾಡಿ ಟೈಮ್ ಕರೆದಿದ್ದಾಗ ಕಲಬುರಗಿ ಹೋಗಿದೆ, ಬೇರೆ ಕಡೆ ಯಾದಗಿರಿ ಹೋಗಿದೆ ಅಂತ ಹೇಳೋದ್ರಲ್ಲಿ ಅರ್ಥ ಏನು? ಅಂತವ್ರಿಗೆ ನಾವು ಒಟ್ಟು ಕ್ಲೋಸ್ ಮಾಡಲ್ಲ.
ಇವತ್ತು ನಾನು ನನ್ನ ಒಂದೇ ಒಂದು ಸೀರಿಯಸ್ ಆಗಿ ಒಂದು ವಿಷಯ ಹೇಳ್ತಾ ಇದ್ದೇನೆ. ಇವತ್ತು ಯಾರು ಹಾಜರಾಗಿಲ್ವೋ ಪ್ರತ್ಯೇಕವಾಗಿ ಅವರ ಮೇಲೆ ಒಂದು ವರದಿ ನನಗೆ ಬೇಕಾಗ. ಯಾಕೆ ಹಾಜರಾಗಿಲ್ಲ, ಎಲ್ಲಿದ್ದಾರೆ, ಇನ್ನು ಯಾವ್ಯಾವ ಕ್ರೈಮ್ಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ ಅನ್ನೋ ಮಾಹಿತಿ ನನಗೆ PSAಗಳು by 5 days, within 5 days ನನಗೆ ವರದಿ ನೀಡಬೇಕು. Okay, disperse.
ದೇಶಕ್ಕೆ ಅನ್ನ ಹಾಕುವ ರೈತನಿಗೆ ಸಮಯ ಬಂದಾಗ ಅವರನ್ನು ವಿಶ್ರಾಂತಿ ಹಾಗೂ ಸಭೆಗಳು ನಡೆಸಿಕೊಡುವ ಉದ್ದೇಶದಿಂದ ಇಲ್ಲಿಯ ಗಾಂಧಿಗಂಜ್ನಲ್ಲಿರುವ ರೈತ ಭವನ ಕಟ್ಟಡದ ಕೆಳಭಾಗದಲ್ಲಿ ಶಿಥಿಲಗೊಂಡು ಯಾವಾಗ ಕುಸಿದು ಬೀಳುತ್ತದೆ ಎನ್ನುವ ಭಯ ರೈತರಲ್ಲಿ ಕಾಡುತ್ತಿದೆ. ಸರ್ಕಾರ ಬೇರೆ ಬೇರೆ ಕಟ್ಟಡಗಳ ದುರಸ್ತಿ ಹಾಗೂ ನೂತನ ಕಟ್ಟಡಗಳ ನಿರ್ಮಾಣಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುತ್ತಿದೆ. ಆದರೆ ದೇಶದ ಬೆನ್ನೆಲುಬು ರೈತರು ಎನ್ನುವ ಸರ್ಕಾರಕ್ಕಾಗಲಿ ಜನಪ್ರತಿನಿಧಿಗಳಿಗಾಗಲಿ ಬೀದರ್ ರೈತ ಭವನ ಯಾವ ದುಸ್ಥಿತಿಯಲ್ಲಿದೆ ಎನ್ನುವುದು ಗಮನಿಸದೇ ಇರುವುದು ಕಂಡರೆ ರೈತರ ಬಗ್ಗೆ ಜನಪ್ರತಿನಿಧಿಗಳಿಗೆ ಸರ್ಕಾರಕ್ಕೆ ಎಷ್ಟು ಕಾಳಜಿ ಇದೆ ಎನ್ನುವುದು ಎತ್ತಿ ತೋರಿಸುತ್ತಿದೆ. ರೈತ ಭವನದ ಕಟ್ಟಡ ಭಾಗಶಃ ಬೀಳುವ ಹಂತದಲ್ಲಿದ್ದರೆ ಇನ್ನೊಂದೆಡೆ ಶೌಚಾಲಯ, ಸ್ನಾನದ ಕೋಣೆಯಲ್ಲೂ ಒಂದು ಸಾರಿ ಹೋಗಿ ಬಂದರೆ ಮರಳಿ ಆ ಕಡೆಗೆ ಹೋಗಬಾರದು ಎನ್ನುವ ದುಸ್ಥಿತಿಯಲ್ಲಿವೆ. ಇಷ್ಟೆಲ್ಲ ಅವಸ್ಥೆ ಆಗರವಾದ ರೈತ ಭವನ ಕಡೆ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತುಕೊಂಡಿದೆ. ಯಾವ ರೀತಿ ಅಧಿಕಾರಿಗಳು ತಮ್ಮ ಕೆಲಸ ಕಾರ್ಯಗಳು ನಿರ್ವಹಿಸುತ್ತಿದ್ದಾರೆ ಎನ್ನುವುದಕ್ಕೆ ಸಾಕ್ಷಿಯಾಗಿದೆ. ಈ ಕುರಿತು ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯಾಧ್ಯಕ್ಷ ನಾಗೇಂದ್ರಪ್ಪ ಬಡಗಲಪುರ್ ಅವರನ್ನು ಭೇಟಿಯಾದ ತಮ್ಮ ಪ್ರತಿನಿಧಿಯೊಂದಿಗೆ ಮಾತನಾಡಿ, ಶಿಥಿಲಗೊಂಡು ಕುಸಿದು ಬೀಳುವ ಹಂತದಲ್ಲಿರುವ ರೈತ ಭವನ ಜೀರ್ಣೋದ್ಧಾರಕ್ಕೆ ಕೂಡಲೇ ಅನುದಾನ ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸಿದರು. ರೈತ ಭವನದಲ್ಲಿ ಶೌಚಾಲಯ, ಸ್ನಾನದ ಕೋಣೆಯ ಗಬ್ಬು ವಾಸನೆ ಬರುತ್ತಿದೆ. ರೈತ ಭವನ ಇಟ್ಟುಕೊಂಡು ರೈತರಿಗೆ ಅಪಮಾನ ಮಾಡಲಾಗಿದೆ ಎಂದು ಸರ್ಕಾರದ ವ್ಯವಸ್ಥೆ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದರು.
ಬಹಳ ಬಂಡಾಯಗಾರ ಮನಸ್ಥಿತಿ ಇರೋರು ಮಾತ್ರ ಸಂಘಟನೆ ಕಟ್ತಿದ್ರು. ಇಲ್ಲ ಅಂತಂದ್ರೆ ನಮ್ಮ ಗೌಡ್ರು ಅವರ
ವಿಚಾರ ಹೇಳಿ ಅವ್ರಿಗೆಲ್ಲ ಅಭಿಮಾನಿಗಳು.
ಕಿಲ್ ಫಾಲ್ತು
ಯಾವ ಮಕ್ಕಳು ಮಕ್ಕಳ
ಊಟ ಜಾಡಿ.
ಜನಾರ್ದನ ಸೇವಾ ಅದು ಪೂಜೆ ಮಾಡಿ ಕೊಂಡಲ್ಗುಡ್ಡ ಹೋಗಿ ಊಟದ್ದು ಕೆಲಸ ಬಂದು ಮಾಡಿ. ಆದ್ರೆ ಇದಕ್ಕೆ ಎಕ್ಸ್ಪೆಕ್ಟ್ ನೀವು ಮಾಡಬೇಡಿ. ಹಿಂದೊಂದು ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟಿದ್ದ. ಸಮಯ ಕೊಡಲಿಲ್ಲ ಅಂದ್ರೆ ಸಾಧ್ಯ ಇಲ್ಲ.
ರೈತ ಸಭಾಂಗಣವನ್ನು ನೋಡ್ತಾ ಇದ್ದೀವಿ. ಈಗ ಶಿಥಿಲಗೊಂಡಿದೆ, ಸುಣ್ಣ ಬಣ್ಣ ಇಲ್ಲ, ಪಾತ್ರು ಮತ್ತು ಗಬ್ಬು ನಾರ್ತಾ ಇದೆ.
ಇದು ರೈತ ಭವನ ಅಂತ ಇಟ್ಕೊಂಡು ರೈತರು ಮಾಡ್ತಿರೋಂಥ ಅವಮಾನ. ಇವತ್ತು ರೈತ ಸಂಘ ಸಭೆ ಜಿಲ್ಲಾ ಸಮಿತಿ ನಡೀತಾ ಇದೆ. ಇಲ್ಲಿ ನಿರ್ಣಯ ಪಾಸ್ ಮಾಡ್ತಾಯಿದ್ದೀವಿ. ಕೂಡಲೇ ಇದಕ್ಕೆ ಅನುದಾನ ನೀಡಿ ದುರಸ್ತಿಗೊಳಿಸಬೇಕು. ಸಭೆ ನಡೆಸೋಕ್ಕೆ ತಂಗಕ್ಕೆ ಯೋಗ್ಯವಾದಂಥ ರೂಪಿಸಬೇಕು. ಇಲ್ಲ ಅಂತಂದರೆ ಒಂದು ದೊಡ್ಡ ಹೋರಾಟವನ್ನು ರೂಪಿಸ್ತೀವಿ. ರೈತರ ಹೆಸರಲ್ಲಿ ಭವನ ಕೊಟ್ಟು ಅವಮಾನ ಮಾಡಬಾರ್ದು. ಬೇರೆ ಬೇರೆ ಎಲ್ಲ ಸುಣ್ಣ ಬಣ್ಣಗಳು ಕಾಣ್ತಿದ್ದೇವೆ. ಯಾಕೆ ಇಟ್ಕೊಂಡಿದ್ದೀರಿ ರೈತರಿಗೆ? ರೈತರು ಮಾಡ್ತಾಯಿದ್ದೀರಿ ನೀವು ಅವಮಾನ ಅನ್ನೋದು ನಾವು ಇಲ್ಲಿಯ ಕೃಷಿ ಮಾರುಕಟ್ಟೆ ಸಚಿವರು ಕೂಡ ಈ ವಾರದೊಳಗೆ ಗಮನಕ್ಕೆ ಮಾಡ್ತೀವಿ, ತಳಿತೀವಿ ಇದನ್ನು.
ಸರ್, ಕಟ್ಟಡ ಪೂರಾ ಬೀಳೋಕಾಗಿದೆ.
ಅದೇ ಬೀಳ್ತಾ ಇದೆ. ಇಲ್ಲದ್ರೆ ಬೇರೆ ರೀತಿ ಡೆಮಾಲಿಷ್ ಮಾಡಿ ಬೇರೆ ಭಾರತ ಕಟ್ಟಲಿ, ಸುಂದರವಾದ ಭವನ ಕಟ್ಟಲಿ ರೈತರ ಹೆಸರಲ್ಲಿ.
ಎಷ್ಟು ದಿವ್ಸ ಗಡುವು ಕೊಡ್ತೀರಿ ಸರ್ ಇದು?
ನಾವು ಕನಿಷ್ಠ ಒಂದು ತಿಂಗಳು ಗಡುವು ಕೊಡ್ತೀವಿ. ಅದ್ರ ಆಗದೇ ಇದ್ದರೆ ಒಂದು ದೊಡ್ಡ ಹೋರಾಟ.
ಸರ್.
ನಮ್ಮ ಬೀದರ್ ಜಿಲ್ಲೆಯ ಗಾಂಧಿಗಂಜ್ ರೈತ ಭವನ ಇಡೀ ಜಿಲ್ಲೆಯ ರೈತರು ಅವಾಗ ಬಂಡಿಯಲ್ಲಿ ಮಾಲು ತರ್ತಿರು, ಇಲ್ಲೇ ಉಳ್ಕೋತಿರು. ಒಳ್ಳೆಯ ದೃಷ್ಟಿಯಿಂದ ಇವತ್ತು 2 ಮಂಜಿಲು ಬಿಲ್ಡಿಂಗ್ ಕಟ್ಟಿ ಅದಕ್ಕೆ ಕಂಪೌಂಡ್ ಇತ್ತು. ಭಾಳ ಒಳ್ಳೆಯ ಉದ್ದೇಶದಿಂದ ಮಾಡಿದ್ದು. ಇಲ್ಲಿ ಬರ್ತಕ್ಕಂಥ ಮಾರ್ಕೆಟ್ ಅಧಿಕಾರಿಗಳು ಮತ್ತು ಈಗ ಹಿಂದಿದ್ದಂಥ APMC ಮಾರುಕಟ್ಟೆಯ ಡೈರೆಕ್ಟ್ರುಗಳು, ನಿರ್ದೇಶಕರು ಎಲ್ಲರೂ ಕೂಡಿ ಪ್ರತಿ ವರ್ಷ ಇದಕ್ಕೆ ರಿಪೇರಿ ಹೆಸರಿನಲ್ಲಿ ಲಕ್ಷಾವಧಿ ಹಣ ಎತ್ತಾ ಇದ್ದಾರೆ. ಆದರೆ ನಾಮಕೆ ವಾಸ್ತೆ ಕೆಲಸ ಮಾಡಿ ಬಿಲ್ಡಿಂಗ್ ಹಾಳಾಗ್ತಾಯಿದೆ. ಇದಕ್ಕೆ ನೇರವಾಗಿ ಹೊಣೆ APMCಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು, ಸೆಕ್ರೆಟ್ರಿ ಎಲ್ಲರೂ ಹಿಡ್ಕೊಂಡು ಮತ್ತು ಆಡಳಿತ ಮಂಡಳಿ. ಈ APMC ಮುಂದೆ ಬಿಲ್ಡಿಂಗ್ದಲ್ಲಿ ಕಂಪೌಂಡ್ ಇದ್ದು ಭಾಳಷ್ಟು ಜಾಗ ಇತ್ತು. ಅಲ್ಲಿ ಸಹ ಇವತ್ತು ಕಮರ್ಷಿಯಲ್ ಆಗಿ ಇಲ್ಲಿಗಲ್ ಆಗಿ ಅಲ್ಲಿ ಬಿಲ್ಡಿಂಗ್ ಕೊಟ್ಟು ಈ APMCಗೆ ಬರ್ತಕ್ಕಂಥ ಆಫೀಸ್ಗೆ ಬರ್ತಕ್ಕಂಥ ಡೋರ್ ರಸ್ತೆ ಸಹ ಬಂದ್ ಮಾಡ್ಯಾರ. ನಾವು ಹಿಂದೆ 2 ಸಾರಿ ಹೋರಾಟ ಮಾಡೀವಿ, APMC ಕೀಲಿ ಹಾಕಿದೆವು. ಆದರೂ ಸಹ ಇಲ್ಲಿವರೆಗೆ ಇದಕ್ಕೇನೂ ಆಗ್ತಾಯಿಲ್ಲ. ಇವತ್ತು ಶುದ್ಧ ಇಲ್ಲಿ ಸರ್ಕಾರದ ಅನುದಾನ ಬರ್ತಾಯಿದೆ, ಆದರೂ ಇದರ ಆಧುನೀಕರಣ ಮಾಡೋದ್ರಲ್ಲಿ ಎಲ್ಲರೂ ಪರ್ಸೆಂಟೇಜ್ ಹೊಡೆದು ಒಂದು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಲಕ್ಷಾವಧಿ ರೂಪಾಯಿ ರಿಪೇರಿ ಹೆಸರಿನಲ್ಲಿ ಎತ್ತಾ ಇದ್ದಾರೆ. ಅದಕ್ಕೆ ಇದಕ್ಕೆ ಕೂಡಲೇ ಸರ್ಕಾರ ಹಿಂದೆ ಇಲ್ಲಿ ಏನಾಗಿದೆ, ಇಲ್ಲಿವರೆಗೆ 10 ವರ್ಷದಲ್ಲಿ ಈ ಬಿಲ್ಡಿಂಗು ಆಧುನೀಕರಣಕ್ಕೆ ಎಷ್ಟು ಹಣವನ್ನು ಎತ್ತಾರೆ ಅದು ಎಲ್ಲ ಇನ್ಕ್ವೈರಿ ಮಾಡಿ ಯಾರು ಇಲ್ಲಿಗಲ್ ಮಾಡ್ಯಾರ ಅವ್ರ ಮೇಲೆ ತನಿಖೆ ಆಗಬೇಕು. ಮತ್ತು ಇದನ್ನು ಈ ರೈತರ ಪರವಾಗಿ ಇರೋದರಿಂದ, ರೈತರೇ ಆಗಿ ಇರೋದರಿಂದ ರೈತರು ಇಲ್ಲಿ ಉಳಿಯಂಗಾಗಬೇಕು. ಯಾಕಂದ್ರೆ ಬಂದ್ರೆ ಇಲ್ಲಿ ರೂಮಿನಾಗ ಯಾವ ರೂಮಿನಾಗೂ ವ್ಯವಸ್ಥೆ ಸರಿ ಇಲ್ಲ. ಅದು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು, ಜಿಲ್ಲಾಡಳಿತ, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ತಮ್ಮ ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡ್ತೀನಿ, ಕೂಡಲೇ ನಮ್ಮ ಈ ಒಂದು ರೈತ ಭವನ್ ಇದೆ, ಹೀಗೆ ಇನ್ನೂ ಇದಕ್ಕೆ ಏನಾದರೂ ಮಾಡಿ ಮೇಲೆ ಟಿನ್ ಶೆಡ್ ಅದು ಹಾಕಿ ಮತ್ತು ರಿಪೇರ್ ಮಾಡಿದ್ರೆ ಇದು ಬಿಲ್ಡಿಂಗ್ ಉಳಿತಾ, ಇಲ್ಲೋದ್ರೆ ತಂತಾನೇ ಉಸ್ತಾ ಇದೆ ಈ ಮಳೆಗೆ. ಅದಕ್ಕೆ ನಾವು ನಮ್ಮ ರೈತರ ಪರವಾಗಿ ನಮ್ಮ ರಾಜ್ಯಾಧ್ಯಕ್ಷರ ಇವತ್ತು ಸಭೆಯಲ್ಲಿ ಏನಿದ್ರು ಅವರ ಎದುರ ಒತ್ತಾಯ ಮಾಡ್ತೀವಿ ಸರ್ಕಾರಕ್ಕೆ, APMC marketing ಮಂತ್ರಿಯವರಿಗೆ ಒತ್ತಾಯ ಮಾಡ್ತೀವಿ, ಕೂಡಲೇ ಈ ರೈತ ಭವನವನ್ನು ಆಧುನೀಕರಣಗೊಳಿಸಬೇಕು. ಮತ್ತು ಇಲ್ಲಿ ಯಾರು ಇದರಲ್ಲಿ ಈಗ ಒಂದು ವರ್ಷ ಹಿಡಿದು ರಿಪೇರ್ ರಿಪೇರ್ ಅಂತ ಮಾಡ್ತಾ ಇದ್ದಾರೆ, ಯಾರು ಸೆಕ್ರೆಟರಿ ಗೊತ್ತಿಲ್ಲ. ಆ ರಿಪೇರಿ ಹೆಸರಿನಲ್ಲೇ ಒಂದು ವರ್ಷ ಇದು ಬಂದಿದ್ದಂಗೆ ಇತ್ತು. ಈ ಮೀಟಿಂಗ್ ಹಾಲ್ನೂ ಸಹ ಈಗ ಮನೆ ಮನೆ ತೆರೆದಾರೆ, ಒಂದು ವರ್ಷ ಆಯ್ತು ಇದು ಮೀಟಿಂಗ್ ಹಾಲ್ ರಿಪೇರಿ ಹೆಸರ ಮೇಲೆ ಉಳ್ದ. ಇದು ರಿಪೇರಿ ಆದ್ರೂ ಇದು ರಿಪೇರಿ ಇಲ್ದಂಗೆ ಅದ. ಅದಕ್ಕೆ ತಾವು ಇಲ್ಲಿವರೆಗೆ ಮಾಧ್ಯಮದವರು ಪರಿಶೀಲನೆ ಮಾಡಿರ್ಬೋದು. ಅದಕ್ಕೆ ಕೂಡಲೇ ಸಂಬಂಧಪಟ್ಟಂಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು. ನಮ್ಮ ರೈತರಿಗಾಗಿ ಇದು ಅನುಕೂಲ ಮಾಡಿಕೊಡ್ಬೇಕಂತ ನಾನು ಒತ್ತಾಯ ಮಾಡ್ತೀನಿ.